ಮತ್ತೊಂದು ಯಕ್ಷಗಾನ ಅಭ್ಯಾಸ ಕೇಂದ್ರ U A E ನೆತ್ತ ಪತ್ತನೇ ವರ್ಷದ ಒಂಜಿ ಗೌರವಾರ್ಪಣೆಯನ್ನು ಸಂದಾಯ ಮತ್ತೊಂದಲ್ಲ. ಬಂಧುಗಳೇ, ಮಗುವಿಗೆ ತಾಯಿಯ ಆಸರೆ, ಮರದ ಆಸರೆ. ಕಳೆದ ನಾಲ್ಕು ದಶಕಗಳಿಂದ ಸಂಘಟನೆಗಾಗಿ ಕೆಲಸ ಮಾಡಿದ ನಮ್ಮ ಸಾಂಸ್ಕೃತಿಕ ರಾಯಭಾರಿ ಸರ್ವೋತ್ತಮ್ ಶೆಟ್ಟಿ ಅವರಿಗೆ ದುಬೈಯ ಜನರ ಕೈ ಚಪ್ಪಾಳೆಯ ಆಸರೆ. ನಿಖಲ್ನ ತಾಟಿದ ಮೂಲಕ ಸರ್ವೋತ್ತಮ್ ಶೆಟ್ಟಿ, ಉಷಾ ಸರ್ವೋತ್ತಮ್ ಶೆಟ್ಟಿ ದಂಪತಿ ನಕ್ಲೆಗ್ ಬೊಕ್ಕರ ಈ ಕಾರ್ಯಕ್ರಮದ ವೇದಿಕೆ ನಮ್ಮ ಸೊಲ್ಮೆ ಸುನಾಯ ಮತ್ತೊಂದು ಅಕ್ಷರ ರೂಪದಲ್ಲಿ ಸೆರೆ ಹಿಡಿದಿದ್ದೇವೆ. ನಡೆದು ಬಂದ ಹಾದಿಯನ್ನ ಇದೀಗ ನಮ್ಮ ಎಲ್ಲ ಅತಿಥಿಗಳು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ಸಮಗ್ರವಾದಂತಹ ಒಂದು ಯಕ್ಷಗಾನ ಕಲಿಕಾ ಕೇಂದ್ರ, ಒಂದು ಯಕ್ಷಗಾನಕ್ಕೂ ಒಂದು ಪ್ರದರ್ಶನಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿ ಆ ನಂತರ ಅದನ್ನ ಬಿಟ್ಟು ಬಿಡುವಂತದ್ದಲ್ಲ. ಇಲ್ಲಿ ಮಕ್ಕಳಿಗೆ ಯಕ್ಷಗಾನದ ಸಮಗ್ರ ಪ್ರೌಢ ಅಭಿನಯ ತರಬೇತಿ, ಪೂರ್ವರಂಗ, ಉತ್ತರ ರಂಗ ವೈವಿಧ್ಯಗಳ ತರಬೇತಿ, ವಿಶೇಷ ರಂಗಕ್ರಮಗಳ ಪ್ರಾತ್ಯಕ್ಷಿಕತೆ, ರಂಗ ಪಠ್ಯಗಳ ತರಬೇತಿ, ರಾಮಾಯಣ ಮಹಾಭಾರತ ಪುರಾಣ ಕಾವ್ಯ ಕಥನ ಅಧ್ಯಯನ, ಭಾಗವತಿಗೆ ಚಂಡಮದ್ದಳೆಯ ತರಬೇತಿ, ಆ, ಇದೆಲ್ಲವನ್ನು ಕೂಡ ನೀಡುತ್ತಾ ಮಕ್ಕಳಿಗೆ ಸಂಪೂರ್ಣವಾದಂತಹ ಒಂದು ಯಕ್ಷಗಾನದ ತರಬೇತಿಯನ್ನು ಕೊಡುವಂತಹ ಕೇಂದ್ರವಾಗಿ ಮಾರ್ಪಟ್ಟಿರುವ ಯಕ್ಷಗಾನ ಅಭ್ಯಾಸ ಕೇಂದ್ರ U A E ಹತ್ತು ವರ್ಷದಲ್ಲಿ ನಡೆದು ಬಂದಿರುವ ಹಾದಿಯ ಎಲ್ಲ ಒಟ್ಟು ಮಂತದ ಒಂದು ಪಾಠದ ಮಾನಾದಿಗದ ಮೂಲಕ ಸ್ವಲ್ಪ ಸಮಯ ಮಾಡ್ತೀವಿ. ಮಿತ್ತ ಚಾವಡಿಡು ಮಾನಾದಿಗೆ ತೊನ್ನ ನಮ್ಮ ಮಾತಿನಲ್ಲ ಮೋಕದ ಸರ್ವೋತ್ತಮಣ್ಣೆ ಒಂಜಿ ರಡ್ಡು ಶುಭಾಶಯದ ಪಾತ್ರದ ನುಡಿಕೊಳ್ಳು ಬಂದು ಬಿನ್ನಯ ಮತ್ತೊಂದು.
ಗಣ್ಯರಿಗೆ ನಮಸ್ಕಾರ. ಯಕ್ಷಗಾನ ಕಲಾಭಿಮಾನಿಗಳಿಗೆ ಅಡ್ಡಬುರೊಂದು ಸನ್ಮಾನ ಎಂಕ್ ಬೊಡ್ಚಿ ಬಂದ ಹಠಗಡತ್ತ ದಿನೇಶ್ ಕೊಟ್ಟಿಂಜಡ ಬಟ್ ಆರು ಪತ್ತನೇ ವರ್ಷ ಸನ್ಮಾನ ಗೆತ್ತನಡೆ ಬಂದರು. ಆಂಡ ಈ ಸನ್ಮಾನ, ಈ ಗೌರವ ಭಟ್ರು ಅದನ್ನ ದಂಪತಿ ಅವತ್ತಂತೆ ಪತ್ತು ಜನ ಒಟ್ಟುಗೂಡುದು ಪೂರಗಳೆಲ್ಲ ಈ ಸನ್ಮಾನ ಸಂದೊಂದು. ಆಂಡ ಈ ಸನ್ಮಾ ಸನ್ಮಾನ ಎಂಕಡೆ ಎಂಚಿನ ಸಂದದನ ನನಗೆ ಎಂತ ವರ್ಷ ಇಲ್ಲಿ ಯಕ್ಷಗಾನ ನಡೆದುಕೊಂಡು ಬರುವುದಿದ್ದರೆ ಅದು ಅವರಿಗೆ ಆ ಗೌರವ ಸಲ್ಲಬೇಕು. ಯಾರೆಲ್ಲ ಆರೆಂಜ್ ಶಾಲ್ ಹಾಕೊಂಡಿದ್ದಾರೆ ಅವರಿಗೆ ಇನ್ನೊಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ಅದರೊಟ್ಟಿಗೆ ದಿನೇಶ್ ಪಟ್ಟಿಂಜ ಹಾಗೂ ಶೇಖರ್ ಶೆಟ್ಟಿಗಾರರು ಇವರೆಲ್ಲ ಒಟ್ಟು ಸೇರಿ ಎಲ್ಲ ಫ್ಯಾಮಿಲಿ ಮಕ್ಕಳು ಎಲ್ಲಿದ್ದು ಅವರ ಅವರ ತಂದೆ ತಾಯಿಯವರಿಗೆ ಎಲ್ಲ ಈ ಸನ್ಮಾನ ಸಲ್ಲಬೇಕು. ನಮ್ದು ನಮ್ಗೆ ಏನು ಸನ್ಮಾನ ಮಾಡ್ತೀರ ಅದು ನಮ್ಗೆ ಸನ್ಮಾನ ಮಾಡೋದಲ್ಲ, ಅವರಿಗೆ ಸನ್ಮಾನ ಮಾಡೋದು ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯಕ್ಷಗಾನ.